ಈಗಿನ ಜನರೇಷನ್, ಈಗಿನ ಟ್ರೆಂಡ್, ಒಂದು ಬಾರಿ ಒಂದು ಏನಾದ್ರೂ ವಿಷಯ ಕೇಳಿದ್ವಿ ಅಂತ ಹೇಳಿದ್ರೆ AI ಯಾರಾದ್ರೂ ಮಾತಾಡ್ತಾ ಇದ್ದಾರೆ ಅಂದ್ರೆ ಏನಿರ್ಬೋದು, ನಾವು ಈ ಕೋರ್ಸನ್ನ ಮಾಡಬೇಕು, ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಜನರೇಷನ್ ಅಲ್ಲಿ AIಗೆ ತುಂಬಾನೇ ಇಂಪಾರ್ಟೆನ್ಸ್ ಇದೆ ಅನ್ನುವಂಥ ಮಾತುಗಳನ್ನು ಕೂಡ ಕೇಳ್ತಾ ಇರ್ತೀವಿ. ಈಗ AI ಅಲ್ಲೇ ಕೂಡ 32 ವಿಭಾಗದಲ್ಲಿ ನೀವು ಎಲ್ಲಾ ಇನ್ಫಾರ್ಮೇಶನ್ ಅನ್ನ ಒಂದೇ ಕಡೆ ಪಡೆದುಕೊಳ್ಬಹುದು. ಸೊ ಅದು ಕೂಡ ಜಸ್ಟ್ 499 ರುಪೀಸ್ಗೆ ನೀವು ಒಂದು ಈ ಕಾರ್ಡನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಅದ್ರಲ್ಲಿ ಹೇಗೆ ವರ್ಕ್ ಆಗುತ್ತೆ, ಜೊತೆಗೆ ಅಲ್ಲಿ ನೀವು ಲಾಯರ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಬೇರೆ ಬೇರೆ ವಿಭಿನ್ನದ ಸೆಕ್ಟರ್ಗಳಿಂದ ಬರುವಂಥವ್ರು ಆಗಿದ್ರೆ ಸೊ ನಿಮಗೆ ಬೇಕಾದಂತಹ ಇನ್ಫಾರ್ಮೇಶನ್ ಅನ್ನ ಬಹಳ ಈಸಿಯಾಗಿ ಪಡೆದುಕೊಳ್ಬಹುದು. ಈಗಾಗಲೇ ಸಾಕಷ್ಟು ಜನ ಇದರ ಪ್ರಯೋಜನವನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಯತಿ ಕಾರ್ಪ್ ಅನ್ನುವಂತಹ ಕಾರ್ಡ್ ಇದನ್ನ ಯಾರು ಮಾರುಕಟ್ಟೆಗೆ ತಂದ್ರು, ಸೊ ಇದು ಹೇಗೆ ವರ್ಕ್ ಆಗುತ್ತೆ, ತುಂಬಾ ಈಸಿಯಾಗಿ ಇವತ್ತು ನಮ್ಮ ಜೊತೆಗೆ ಇದರ ಬಗ್ಗೆ ಮಾತನಾಡೋದಕ್ಕೆ ಯತಿ ಕಾರ್ಪ್ನ ಫೌಂಡರ್ ಆಗಿರುವಂತಹ ಯತೀಶ್ KS ಅವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ಟೀಮ್ ಬಹಳ ಒಂದು ಹೊಸದಾದ ಆವಿಷ್ಕಾರವನ್ನೇ ಮಾಡಿದೆ ಅಂತಾನೆ ಹೇಳಬಹುದು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಲೋ ಸರ್, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ.
ಓಕೆ, ಸೊ AI ಹೇಗೆ ಈ ಒಂದು ಹೊಸದಾದ ಕಾರ್ಡ್ ಬಳಕೆ ಅಂತ, ಸೊ ನೀವು ನೋಡಿರ್ಬೋದು ಸ್ಟಾಕ್ಸ್ ಅನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದೀರಿ ಅದರಲ್ಲಿ, ಹೇಗೆ ಹೇಗೆ ವರ್ಕ್ ಆಗುತ್ತೆ ಒಂದು ಚಿಕ್ಕದಾಗಿ ಹೇಳೋದಾದ್ರೆ ವೀಕ್ಷಕರಿಗೆ.
ಹಾಂ, ಸೊ ಇದು AI card. So AI card ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿದ್ರೆ, ಹೇಗೆ ಒಂದು ATM card work ಆಗ್ತದೆ ಅಂದರೆ ನೆಟ್ ಬ್ಯಾಂಕಿಂಗ್ ಆಕ್ಸೆಸ್ ಮಾಡ್ತೀವೋ ಅದೇ ಥರ ಈ ಕಾರ್ಡನ್ನು ಯೂಸ್ ಮಾಡಿಕೊಂಡು ನೀವು Artificial Intelligence ಬಗ್ಗೆ ನೀವು ಅದನ್ನು ಏನು ಅದರ ಬಗ್ಗೆ ಕ್ಲಾಸ್ ತಗೊಳ್ಳೋದಿರ್ಬೋದು, ಅಥವಾ ನಿಮ್ಮ ಸೆಗ್ಮೆಂಟ್ಗೆ ಈಗ ನೀವು ಸ್ಟೂಡೆಂಟ್ ಇರ್ಬೋದು, ಅಥವಾ ಟೀಚರ್ಸ್ ಇರ್ಬೋದು, ಅಥವಾ ಒಬ್ಬರು ಲಾಯರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಎನಿ ಸೆಗ್ಮೆಂಟಿಗೆ ಎಲ್ಲ ಕಡೆ AI ಅಂತ ಕೇಳಿರ್ತೀರಿ, ಒಂದಷ್ಟು ನೆಗೆಟಿವ್ ನ್ಯೂಸ್ಗಳನ್ನು ಕೇಳಿರ್ತೀರಿ, ಜಾಬ್ ಹೋಯಿತು, ಅದು ಹೋಯ್ತು, ಇದು ಹೋಯಿತು ಅಂತ.
ತುಜಲೆ.
So we from Yaticorp India Private Limited ನಾವು ಹೊಸ ಒಂದು ನ್ಯೂಸ್ ಅಂತ ತರ್ತಾ ಇದ್ದೇವೆ, ಎಲ್ರಿಗೂ ಪಾಸಿಟಿವ್ ನ್ಯೂಸ್. ನೀವು ಕಲೀರಿ AI, ಮನುಷ್ಯನ ಗುಣಗಳೇ ಅಂಥದ್ದು. ಅಂದರೆ ಫಸ್ಟಿಗೆ ನಾವೆಲ್ಲ ಚಿಕ್ಕ ಇರಬೇಕಾದ್ರೆ ಹಳ್ಳಿ ಕಡೆ ಹೇಳ್ತಾ ಇದ್ರು, JCB ಬಂತು ಅಥವಾ ಬುಲ್ಡೋಸರ್ ಬಂತು, ಇನ್ನು ಕೂಲಿ ಕಾರ್ಮಿಕರಿಗೆ ಕೂಲಿ ಇಲ್ಲ ಅಂತ. ಬಟ್ ಇವತ್ತಿನ ದಿನದಲ್ಲಿ ಯಾವುದೇ ಹಳ್ಳಿಯಲ್ಲಿ ಹೋಗಿ ಎಲ್ಲ ಕಡೆಯೂ ಸಮಸ್ಯೆ ಇರೋದು ಕೂಲಿ ಕಾರ್ಮಿಕರದ್ದೇ. ಎಲ್ಲೂ ಹಾನಿ ಏನು ಕೆಲಸ ಇಲ್ಲ ಅಥವಾ ಇದಿಲ್ಲ ಅಂತ ಆಗಲೇ ಇಲ್ಲ. ಬಟ್ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅಂದರೆ ಮಾನವನ ಏನು ಬುದ್ಧಿಮತ್ತೆ ಕೃತಕ ಬುದ್ಧಿಮತ್ತೆಗಿಂತಲೂ ತುಂಬ ಇಂಟೆಲಿಜೆಂಟ್ ಇರುವಂಥದ್ದು. ಸೊ ನಾವು ಅದೇ ರೀತಿ ಪ್ರತಿಯೊಬ್ಬರಿಗೂ AIಯನ್ನು ಕಲಿಸಿ AIಯನ್ನು ಯೂಸ್ ಮಾಡಿಕೊಂಡು ಅವರು ಫ್ಯೂಚರನ್ನು ಹೇಗೆ ಅವರ ಫ್ಯೂಚರಿಸ್ಟಿಕ್ I mean ಕರಿಯರನ್ನು ಇರ್ಬೋದು, ಅಥವಾ ಒಬ್ಬ ಸ್ಟೂಡೆಂಟ್ ಇದ್ದು ಲರ್ನಿಂಗ್ ಪ್ರೊಸೆಸ್ ಇರ್ಬೋದು, ಅಥವಾ ಒಬ್ಬ ಲಾಯರ್ ಇದ್ದು ಆರ್ಗ್ಯುಮೆಂಟ್ಸ್ ಇರ್ಬೋದು, ಅಂಥದ್ದು ಪ್ರತಿ ಫೀಲ್ಡಿಗೂ ನಾವು ಟೈಲರ್ ಮೇಡ್ AI ತರಬೇತಿಯನ್ನು ನಾವು ತಂದಿದ್ದೇವೆ.
ಇನ್ನು ಯತಿ ಕಾರ್ಪ್ ಬಗ್ಗೆ ಕೇಳೋದಾದ್ರೆ ಭಾರತದಲ್ಲೇ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಯಾಕಂತ ಹೇಳಿದ್ರೆ ಈವರೆಗೂ ಕೂಡ ಈ ರೀತಿಯಾದಂತಹ ಒಂದು ಫೆಸಿಲಿಟಿ ಎಲ್ಲೂ ಕೂಡ ಸಿಕ್ಕಿಲ್ಲ. ಸೊ 32 ಸಬ್ಜೆಕ್ಟ್ಗಳನ್ನು ಹೇಗೆ ಒಂದೇ ಕಡೆ ಅಲ್ಲಿ ಸಿಗತ್ತೆ ಅಂತ, 32 ವಿಭಿನ್ನವಾದ ವಿಷಯಗಳು.
ಹಾಂ, ಸೊ ಭಾರತದಲ್ಲಿ ಫಸ್ಟ್ ಅಂತ ಹೇಳ್ಬೋದು ಈ AI ಕಾರ್ಡನ್ನು ನಾವು ಲಾಂಚ್ ಮಾಡಿರುವಂಥದ್ದು. ಸೊ ಅಲ್ಲಿ ಬೇರೆ ಬೇರೆ ಸೆಗ್ಮೆಂಟ್ಗಳಿದ್ದಾವೆ. ನೀವು ನಮ್ಮ ವೆಬ್ಸೈಟಿಗೆ ಹೋದರೆ ವೆಬ್ಸೈಟಲ್ಲಿ ಲಾಗಿನ್ ಟು AI ಅಂತ ಇದೆ. ಅಲ್ಲಿ ನೀವು ಹೋದರೆ ನೀವು ಯಾವ ಸೆಗ್ಮೆಂಟಲ್ಲಿದ್ದೀರಿ, ನೀವು ಸ್ಟೂಡೆಂಟ್ ಇದ್ದೀರಾ ಅಥವಾ ನೀವು ಡಾಕ್ಟರ್ ಇದ್ದೀರಾ, ಲಾಯರ್ ಇದ್ದೀರಾ, ಆ ಸೆಗ್ಮೆಂಟಿಗೆ ಬೇಕಾದ ಟ್ರೈನಿಂಗನ್ನು ನೀವಲ್ಲಿ ಆಕ್ಸೆಸ್ ಮಾಡ್ಕೊಳ್ಬೋದು. ಅಂದರೆ ಒಂದು ಕಾರ್ಡ್ ಪರ್ಚೇಸ್ ಮಾಡಿದವನಿಗೆ ಒಂದು ಈ ಕಾರ್ಡ್ ಜೊತೆಗೆ ಒಂದು ಟ್ರೈನಿಂಗ್ ಫ್ರೀಯಾಗಿ ಸಿಗ್ತದೆ. ₹499 ಕಾಸ್ಟ್ ಇರ್ತದೆ.
ಓಕೆ, ಸೊ ಫಸ್ಟ್ ಸೆಷನ್ ಒಂದು ಟ್ರೈನಿಂಗ್ ಫ್ರೀ ಅಂತ ಹೇಳಿದ್ರಿ. ಸೊ ಅದು ಎಷ್ಟು ಟೈಮ್ವರೆಗಿರುತ್ತೆ ಅಥವಾ ಹವರ್ಸ್ ಲೆಕ್ಕನ, ಹೇಗೆ ಡೇಸ್ ಲೆಕ್ಕನ, ಹೇಗೆ ಅದು ಅಂತ?
ಸೊ ನಾವು ಫಸ್ಟಿಗೆ ಆ್ಯಕ್ಚುಲಿ ಮಾರ್ಕೆಟ್ಗೆ ಲಾಂಚ್ ಮಾಡಬೇಕಾದ್ರೆ ನಾವು ಪ್ರಾಮಿಸ್ ಮಾಡಿದ್ದು 10 ಡೇಸ್ ನಾವು ಮಾಡ್ತೇವೆ ಅಂತ. ಸೊ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೆ ಗೊತ್ತಾಯಿತು 10 ದಿವಸ ನಾವು ಏನು ಅಂದ್ಕೊಂಡಿದ್ದೀವೋ, ಬಟ್ ಜನಗಳಿಗೆ ಅದು AI ಬಗ್ಗೆ ಅದರ ಬೇಸಿಕ್ ನಾಲೆಜ್, ಈಗ ಮಷಿನ್ ಲರ್ನಿಂಗ್ ಅಂದರೆ ಏನು ಅಥವಾ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂದರೆ ಏನು ಅಂಥದ್ರ ಬಗ್ಗೆ ನಾಲೆಜ್ ಇರಲಿಲ್ಲ. ಸೊ ನಾವು ಬೇಸಿಂದ ಫಂಡಮೆಂಟಲ್ಸಿಂದ ಹಿಡಿದು ಅಡ್ವಾನ್ಸ್ವರೆಗೆ ನಾವು ಟೀಚ್ ಮಾಡ್ತೇವೆ. ಮಿನಿಮಮ್ ಒಂದು 35 to 40 days ತನಕ ಮಿನಿಮಮ್ ಇರ್ತದೆ. It goes up to 70 days, 90 days ತನಕನೂ ಹೋಗ್ತದೆ ಇದೇ 499 ರುಪೀಸಲ್ಲಿ.
ಓಕೆ.
ಅಂದರೆ ಈಗ ಕೆಲವೊಂದು ಟೂಲ್ಸ್, ಈಗ ಪವರ್ BI ಇರ್ಬೋದು, ಆ ಟೂಲ್ಸ್ ಎಲ್ಲ 30 ಡೇಸ್ 40 ಡೇಸ್ ಕೋರ್ಸೇ ಇದೆ. ಸೊ ಅದಕ್ಕೆ 30 ಡೇಸ್ ಅಡಿಷನಲ್ ಹೋಗ್ತದೆ ಹಾಗೆ.
ಈಗ 30 ಡೇಸ್ 40 ಡೇಸ್ ಆದ ನಂತರ ಯಾವ ರೀತಿ ಅವ್ರು ರೀಚಾರ್ಜ್ ಮಾಡ್ಕೊಳ್ಳೋದು, ಪ್ರಾಸೆಸ್ ಏನು ಅಂತ?
ಸೊ ಇದಕ್ಕೆ ರೀಚಾರ್ಜ್ ಅಂತ ಏನಿಲ್ಲ. ಸೊ ಅವರಿಗೆ ಈಗ ಫಾರ್ ಎಕ್ಸಾಂಪಲ್ ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ತೇವೆ ಅಥವಾ ಏನಾದರೂ ಕಾನ್ಫರೆನ್ಸಸ್ ಇರ್ತದೆ. ಸೊ AI ಅಂತ ಹೇಳುವಂಥದ್ದು ಒಂದು ನಿಂತ ನೀರಾಗಿರೋದಿಲ್ಲ. ಈಗ ಕಂಪ್ಯೂಟರ್ ಬಂದಾಗ ಹೇಗೆ ಫಸ್ಟಿಗೆ ಡಾಸಲ್ಲಿ ಖಾಲಿ ಕಮಾಂಡ್ ಕೊಟ್ಟು ಮಾಡುವಂಥದ್ದಿತ್ತು, ಅದರ ನಂತರ ವಿಂಡೋಸ್ ಬಂತು, XP ಬಂತು, ವಿಂಡೋಸ್ XP ಬಂತು, ವಿಂಡೋಸ್ 7 ಬಂತು ಅಥವಾ ವಿಂಡೋಸ್ 10 ಇದೆ. ಅದೇ ಥರ ಇದರಲ್ಲೂ ಜನ್ರೇಷನ್ ಅಪ್ಡೇಟ್ ಆಗ್ತಾ ಹೋಗ್ತದೆ. ಮೈಕ್ರೋಸಾಫ್ಟ್ ಎಕ್ಸೆಲ್ ಅದು ಇದು ತುಂಬ ಹೇಗೆ ಬಂತು, ಇದರಲ್ಲೂ ಅಪ್ಡೇಟ್ ಆಗ್ತಾ ಹೋಗ್ತದೆ. ಅಂಥ ಟೈಮಲ್ಲಿ ಇದರಲ್ಲೂ ಅಪ್ಡೇಟ್ಗಳು ಬರ್ತವೆ. ಸೊ ಅವರು ಅದೇ ಪೋರ್ಟಲಲ್ಲಿ ಲಾಗಿನ್ ಆಗಿ ಈ ಕಾರ್ಡನ್ನು ಯೂಸ್ ಮಾಡ್ಕೊಂಡು ಆಕ್ಸೆಸ್ ಮಾಡಿಕೊಂಡು ಅವರಲ್ಲಿ ಯೂಸ್ ಮಾಡುವಂಥದ್ದು.
ಅಂದ್ರೆ ಇದು 90 ಡೇಸ್ ಟ್ರೈನಿಂಗ್ ಪೀರಿಯಡ್ ಆದ ನಂತರ ಪುನಃ ಅವರು 499 ರುಪೀಸನ್ನ
ಇಲ್ಲ, ಆ್ಯಕ್ಚುಲಿ ಇದು ಲೈಫ್ ಟೈಮ್ ಅವರಿಗೆ. ಅವರಿಗೆ ಏನಾದರೂ ಬೇರೆ ಫೀಲ್ಡ್ ಬೇಕು ಅಂತ ಹೇಳಿದರೆ ಅವ್ರು ಕಲಿಬೋದು. ಈಗ ಒಬ್ಬ ಸ್ಟೂಡೆಂಟ್ ಕಲ್ತವನಿಗೆ, ಅವನು ಸ್ಟೂಡೆಂಟ್ ಕೋರ್ಸ್ ಫಿನಿಶ್ ಮಾಡ್ಕೊಂಡ, ಅವನಿಗೇನೋ ಪ್ರೊಫೆಷನಲ್ ಕೋರ್ಸ್ ಬೇಕು. ಸೊ ಆ ಟೈಮಲ್ಲಿ ಅವನಿಗೆ ಬೇಕಾದರೆ ಮಾತ್ರ ಹಾಗೆ.
ಆ ಥರ. ಓಕೆ, ಇಲ್ಲಾಂದ್ರೆ ₹499 for life time they can use to acquire knowledge.
Exactly, ಹೌದು. ಆ ಫೀಲ್ಡಲ್ಲಿ ಏನು ನಾವು ಕೊಡ್ತಾ ಹೋಗ್ತೇವೆ ಅದು ಅವರಿಗೆ ಫ್ರೀಯಾಗಿ ಸಿಗ್ತಾ ಹೋಗ್ತದೆ ಹಾಗೆ.
ಸೊ ಈ ಒಂದು ಐಡಿಯಾ ನಿಮ್ಗೆ ಇದನ್ನ ಮಾಡುವಾಗ ಯಾವುದೇ ಒಂದಂತ ಟೆಕ್ನಿಕಲ್ ಚಾಲೆಂಜಸ್ ಬರುತ್ತೆ, ಸೊ ಅದನ್ನ ಹೇಗೆ ಫೇಸ್ ಮಾಡಿದ್ರಿ ಅಂತ?
ಹಾಂ, ಸೊ ಟೆಕ್ನಿಕಲ್ ಚಾಲೆಂಜಸ್ಗೆ ನಮಗೆ ಮೇಯ್ನ್ ಗೈಡ್ ಆಗಿ ಟೆಕ್ನಿಕಲ್ ಗೈಡೆನ್ಸ್ ಕೊಟ್ಟಂಥವ್ರು SS Iyengar sir. So ಅವರು, ನೀವು SS Iyengar sir ಬಗ್ಗೆ ನೀವು ನೋಡಿರ್ತೀರ ಅಥವಾ ಕೇಳಿರ್ತೀರಿ. He is one of nominee for ಏನು ನೊಬೆಲ್ ಪ್ರೈಸ್ಗೆ ಕೂಡ ಅವರು ನಾಮಿನಿ ಆಗಿದ್ದಾರೆ. Is ಎಐದು algorithm, one of the algorithm ಬರೆದವರು ಅವರೇ. ಸೊ ನಮ್ಮ ಹೆಮ್ಮೆ ಕನ್ನಡಿಗ ಕೂಡ ಅವರು, ಬೆಂಗಳೂರವರೇ.
ಹ್ಮ್ ಹ್ಮ್
ಆ್ಯಂಡ್ ಅವರ ಗೈಡೆನ್ಸನ್ನು ನಾವು ತಗೊಂಡಿದ್ದೇವೆ. ಅವ್ರ ಹತ್ರ ಒಂದಷ್ಟು ಮೆಟೀರಿಯಲ್ಸನ್ನು ಸಹ ತಗೊಂಡಿದ್ದೇವೆ ಈ ಕೋರ್ಸ್ ಡಿಸೈನ್ ಮಾಡಲಿಕ್ಕೆ. ಆ್ಯಂಡ್ ಈ ಕೋರ್ಸನ್ನು ಡಾಕ್ಟರ್ ಎಸ್ ಎಸ್ ರೂಬನ್ ಅಂತ ಅವರು ಸಿಲೆಬಸ್ಸನ್ನು ಡಿಸೈನ್ ಮಾಡಿದ್ದಾರೆ. ಸೊ ಅವ್ರು ಮಂಗಳೂರವರು.
ಹ್ಮ್ ಹ್ಮ್ ಸೊ ಅದಕ್ಕೆ ಸಿಲೆಬಸ್ ಕೂಡ ಇದೆ.
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಪ್ರತಿ ಸೆಷನ್ ಆದ ನಂತರ ಒಂದು ಅದರಲ್ಲಿ ನೋಟ್ಸ್ ಕೊಡ್ತೀವಿ.
ಹ್ಮ್
ಏನಾದರೂ ಡೌಟ್ಸ್ ಇದ್ದರೆ ಕನ್ನಡದವರಿಗೆ ಕನ್ನಡ ನೋಟ್ಸ್ ಕೊಡ್ತೀವಿ ಆ್ಯಂಡ್ ಇಂಗ್ಲೀಷ್ ಅವರಿಗೆ ಇಂಗ್ಲೀಷ್ ನೋಟ್ಸ್ ಕೊಡ್ತೀವಿ. ಆ್ಯಂಡ್ ಒಂದು ಕ್ವಿಜ್ ಇರ್ತದೆ, ಅವರ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲನ್ನು ನಾವು ತಿಳ್ಕೊಳ್ಳಿಕ್ಕೆ. ಸೊ ಅಲ್ಲೇ ಕ್ವಿಜ್, ಮಲ್ಟಿಪಲ್ ಚಾಯ್ಸ್ ಕ್ವಿಜ್ ಇರ್ತದೆ, ಅವರು ಟಿಕ್ ಮಾಡ್ತಾ ಹೋಗ್ಬೋದು. ಆ್ಯಂಡ್ ಎವ್ರಿ ಇವತ್ತು ಒಂದು ಸೆಷನ್, ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಒಂದು ಸೆಷನ್ ಇರ್ತದೆ. ಏನು ಮೊಬೈಲಲ್ಲಿ ಯೂಟ್ಯೂಬ್ ರೀಲ್ಸ್ ನೋಡೋ ಅಷ್ಟೊತ್ತಿಗೆ ಈ ಸೆಷನ್ ಮುಗೀತದೆ.
ಹ್ಮ್
ಸೊ ಅದರ ನಂತರ ನೆಕ್ಸ್ಟ್ 24 ಅವರ್ಸ್, ಅಂದರೆ ನಾಳೆ ಇವತ್ತು ಸಂಜೆ ಒಂದ್ಸಲ ನೋಡಿದರೆ ಮತ್ತೆ ನಾಳೆ ಸಂಜೆ ನೋಡಲಿಕ್ಕಿರುವಂಥದ್ದು.
ಸೊ ಈಗ AI ಅನ್ನ ನೀವು ಯಾವ ರೀತಿ ಅದನ್ನ ಜನಕ್ಕೆ ಇದರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀರಿ, ಹೇಗೆ ಸಾಮಾನ್ಯ ಜನರಿಗೆ ಇದು ರೀಚ್ ಆಗ್ತಾ ಇದೆ ಅಂತ?
ಹೌದು, ನಾವು ಇದನ್ನು ಡಿಸೈನ್ ಮಾಡಬೇಕಾದ್ರೂ ನಮ್ಮ ತಲೆಯಲ್ಲಿದ್ದಿದ್ದು ಏನು, ನೀವು ಡಿಜಿಟಲೈಸೇಷನ್ ಇಂಡಿಯಾದಲ್ಲಿ 90% ಇನ್ನೂ ಬಾಕಿ ಇದೆ. ಸೊ ನಾವು ಇದನ್ನು ಫಸ್ಟಿಗೆ ಲಾಂಚ್ ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಇದ್ದಿದ್ದು ಅಷ್ಟು, ಒಂದಷ್ಟು ಜನರು ತಿಳ್ಕೊಂಡಿರ್ತಾರೆ ನಾವು ಅಡ್ವಾನ್ಸ್ ಹೇಳಿಕೊಟ್ರೆ ಆಯಿತು ಅಂತ. ಸೊ ನಾವು ಫಸ್ಟಿಗೆ ಟ್ರೈನ್ ಮಾಡಬೇಕಾದ್ರೆ ನಮಗೆ ಗೊತ್ತಾಯಿತು, ಸೊ ಜನರಿಗೆ ಇದರ ಬಗ್ಗೆ ಸರಿಯಾದ ಅರಿವು ಇಲ್ಲ. ಸೊ ನಾವು ಬೇಸಿಂದ ಒಬ್ಬ ಮೊಬೈಲ್ ಕಂಪ್ಯೂಟರ್ ಯೂಸ್ ಮಾಡ್ಲಿಕ್ಕೆ ಗೊತ್ತಿರೋನು ಅಗತ್ಯ ಇಲ್ಲ, ಒಬ್ಬ ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಗೊತ್ತಿರೋನು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಡೇ ಬೈ ಡೇ ಅಪ್ಲಿಕೇಶನ್ಸನ್ನು ಅಥವಾ ಡೇ ಬೈ ಡೇ ವೀಡಿಯೋಸ್ ಇದೆ, ವಿಡಿಯೋ ಕ್ಲಾಸಸ್ ಇದೆ, ಡ್ರೈವ್ ಪ್ರಾಕ್ಟಿಕಲ್ ಕ್ಲಾಸಸ್ ಇದೆ, ಅದನ್ನು ಡೈಲಿ ಅವರು ನೋಡ್ತಾ ಹೋದರೆ, ಅವರು ಅದರ ಜೊತೆಗೆ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಆರಾಮ್ಸೆ ಕಲಿಬೋದು, ಯಾರಿಗಾದ್ರೂ ಕಲಿಬೋದು.
ಹ್ಮ್ ಹ್ಮ್ ಹ್ಮ್
ಅದನ್ನು ಪ್ರತಿಯೊಬ್ಬರಿಗೂ ರೀಚ್ ಮಾಡಲಿಕ್ಕೆ ಪ್ರತಿ ತಾಲೂಕು ಮಟ್ಟದಲ್ಲಿ, ಅಂದರೆ ಎಲ್ಲ ಒಬ್ಬ ವಿಧಾನಸಭಾ ಕ್ಷೇತ್ರ ಅಂತ ಹೇಳ್ಬೋದು ಅಥವಾ ಒಂದು MLA constituency ಅಂತ ಕರಿತೇವೆ, ಆ ಪ್ರತಿ ಏರಿಯಾದಲ್ಲೂ ನಾವು 4 ಜನ ಎಂಪ್ಲಾಯೀಸನ್ನು ಹಾಕ್ತಾ ಇದ್ದೇವೆ.
ಹ್ಮ್
ಆ್ಯಂಡ್ ಆ ತಾಲೂಕಿಗೆ ಒಬ್ಬ ಡೀಲರ್ಶಿಪ್ಪನ್ನು, ಒಬ್ಬರಿಗೆ ಡೀಲರ್ಶಿಪ್ಪನ್ನು ಸಹ ಕೊಡ್ತಾ ಇದ್ದೇವೆ.
ಹ್ಮ್
ಸೊ ಅವರ ಮುಖಾಂತರ ಏನು ಪ್ರತಿ ಹಳ್ಳಿಯ ಕೊನೆಯ ತನಕನೂ ನಾವು ರೀಚ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇವೆ. ಆ್ಯಂಡ್ ಇದರಲ್ಲಿ ಎರಡನ್ನು ಸೃಷ್ಟಿ ಮಾಡ್ತೇವೆ. ಒಂದು ಉದ್ಯೋಗ, ಸಾಧಾರಣ ಕರ್ನಾಟಕದಾದ್ಯಂತ 1020 ಉದ್ಯೋಗ ಸೃಷ್ಟಿಯಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಉದ್ಯಮ AI ಮೂಲಕವೇ ನಾವು ಸಾಧಾರಣ ಬಿಸ್ನೆಸ್ ಐಡಿಯಾ ಅಲ್ಲ, ಬಿಸ್ನೆಸ್ಸೇ ಈಗ ಆಲ್ರೆಡಿ ಒಂದಷ್ಟು ಜನ ಡೀಲರ್ಶಿಪ್ ತಗೊಂಡಿದ್ದಾರೆ.
ಬಿಸ್ನೆಸ್ ಐಡಿಯಾ.
ಸಾಧಾರಣ ಪ್ರತಿ ತಾಲೂಕಿಗೆ ಒಂದೊಂದು ಸಾಧಾರಣ 200 ಉದ್ಯಮ ಕೂಡ, ಉದ್ಯಮಿಗಳು ಕೂಡ ಸೃಷ್ಟಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಖಾಲಿ ಉದ್ಯಮ, ಉದ್ಯೋಗ ಮತ್ತೆ ತರಬೇತಿ, ಇದನ್ನು ಒಂದು ಒಟ್ಟು ಒಳಗೊಂಡಂಥ ಹೊಸ ಮಾಡೆಲನ್ನು ನಾವು ಪರಿಚಯಿಸ್ತಾ ಇದ್ದೇವೆ.
ಹ್ಮ್
ಆ್ಯಂಡ್ ಅಫೋರ್ಡೆಬಿಲಿಟಿ, ನೀವು ₹499 ಇವತ್ತಿದ್ದು ಪಾಕೆಟ್ ಮನಿ. ನೀವು ಹೊರಗಡೆ ಹೋಗಿ ಒಂದು ಬರ್ಗರ್ ತಿಂತೀರಾದರೆ ಅದರ ಕಾಸ್ಟ್ ಇರ್ತದೆ 499 ಅಥವಾ ₹500.
ಹ್ಮ್
ಸೊ ಆ ಕಾಸ್ಟಲ್ಲಿ ನಾವು ಪ್ರತಿಯೊಬ್ಬರಿಗೆ ಕಲಿಸ್ತಿದ್ದೇವೆ. ಆ್ಯಂಡ್ ಇದು ವರ್ತ್ ಅಬೌಟ್ ಒಂದು 30-40 ತೌಸಂಡ್ ರುಪೀಸ್ ಕೋರ್ಸ್ಗಿಂತನೂ ವರ್ತ್ ಇದೆ ಇದು ಕೋರ್ಸ್. ಸೊ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಡೈರೆಕ್ಟಾಗಿ ಹೇಗಿದೆ, ಏನಿದೆ. ಆ್ಯಂಡ್ ಎವ್ರಿ ಕ್ಲಾಸಸ್ ಅಷ್ಟು ಪರ್ಫೆಕ್ಟಾಗಿ ನಾವು ಅದನ್ನು ವಿಡಿಯೋಸನ್ನು ಎಡಿಟ್ ಮಾಡಿ ಅವರಿಗೆ ತುಂಬ, ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನು.
ಈಗ ಇವತ್ತಿನ ಜನ್ರೇಷನ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಇನ್ವೆಸ್ಟ್ ಮಾಡಿದ್ರೆ ನಾಳೆ ಅದರಿಂದ ರಿಟರ್ನ್ಸ್ ಬಂದ್ಬಿಡ್ಬೇಕು ಅನ್ನುವಂಥ ಮೈಂಡ್ ಸೆಟ್ನವರು.
ಹೌದು
ಸೊ ಇಲ್ಲಿ ನೀವು ಯಾವ ರೀತಿ ಅವರಿಗೆ ಅದನ್ನು ಅರ್ಥ ಮಾಡಿಸ್ತೀರಿ ಅಥವಾ ಬಿಸ್ನೆಸ್ ಐಡಿಯಾಸ್ ಯಾವ ರೀತಿ ಇದೆ? ಸೊ ಹೆಚ್ಚಾಗಿ ನೋಡೋದು ಸ್ವಉದ್ಯೋಗ, ಯಾರಿಗೂ ಕೂಡ 9 to 5 job ಬೇಡ, ನಾವು ಸ್ವಂತ ಬಿಸ್ನೆಸ್ ಮಾಡೋಣ ಅನ್ನುವಂಥ ಮೈಂಡ್ ಸೆಟ್ ಇರುವಂಥವ್ರು, ಅಂಥವರಿಗೆ ಯಾವ ರೀತಿ ಈ ಕಾರ್ಡ್ ಯೂಸ್ ಆಗುತ್ತೆ ಅಂತ?
ನೋಡಿ, ಡೀಲರ್ಶಿಪ್ ಅಂತ ಹೇಳುವಂಥದ್ದು ಪ್ರತಿ ತಾಲೂಕು ಲೆವೆಲಲ್ಲಿ ನಾವು ಕೊಡುವಂಥದ್ದು. ಸೊ ಒಂದು ತಾಲೂಕಿಗೆ ಒಬ್ಬ ಡೀಲರ್ಗೆ ನಾವು ಕೊಡ್ತೇವೆ. ಅವರಿಗೆ ಮಿನಿಮಮ್ 4 ಲ್ಯಾಕ್ ರುಪೀಸ್ ಇದ್ದು ಅವರು ಕಾರ್ಡ್ಸನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಸೊ 4 ಲ್ಯಾಕ್ ರುಪೀಸ್ಗೆ ಅರೌಂಡ್ 1003 ಕಾರ್ಡ್ಸನ್ನು ಕೊಡ್ತೇವೆ. ಹಾಗೆ ಬೇರೆ ಬೇರೆ ಸ್ಲ್ಯಾಬ್ಸ್ ಇದೆ, 4 ಲ್ಯಾಕ್ಸ್ ಇದೆ, 7 ಲ್ಯಾಕ್ ಇದೆ, 12 ಇದೆ, 20 ಲ್ಯಾಕ್ ಮ್ಯಾಕ್ಸಿಮಮ್ ಅವರು ಇನ್ವೆಸ್ಟ್ ಮಾಡಿ ತಗೊಳ್ಬೋದು. ಸೊ ತಗೊಂಡ ನಂತರ ಅವರಿಗೆ 1003ಇಂದ around 5,000 something card as per their investment ಅವರಿಗೆ ಸಿಗ್ತದೆ. ಸೊ ನಾನು first plan, I mean bronze plan, 4 lakh investment ಇದೆ. ಅವ್ರು 4 ಲ್ಯಾಕ್ ಇನ್ವೆಸ್ಟ್ ಮಾಡಿದರೆ ಅವರಿಗೆ selling price around 5 lakh worth ಇರುವಂಥ ಕಾರ್ಡ್ಸನ್ನು ನಾವು ಅವರಿಗೆ ಸಪ್ಲೈ ಮಾಡ್ತೇವೆ. ಆ್ಯಂಡ್ ಅವರ ಜವಾಬ್ದಾರಿ ಮೇಯ್ನ್ ಆಗಿ ಸ್ಟಾಕ್ಸನ್ನು ಇಟ್ಕೊಳ್ಳುವಂಥದ್ದು. ಅವರು ಸ್ಟಾಕ್ ಹಿಡ್ಕೊಂಡು ಆ ಕಾರ್ಡ್ಸನ್ನು ನಮ್ಮ ಏನು ಕಂಪನಿಯಿಂದ ಅಪಾಯಿಂಟ್ ಮಾಡಿದ ನಾಲ್ಕು ಜನ ಎಂಪ್ಲಾಯೀಸ್ ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಾರೆ, ಅವರಿಗೆ ಕೊಡುವಂಥ ಜವಾಬ್ದಾರಿ ಇವ್ರದ್ದಿರ್ತದೆ. ಜಸ್ಟ್ ಅವರಿಗೆ ಪ್ರತಿ ಸಲ ಅವ್ರದ್ದು ಕಾರ್ಡ್ ಸ್ಟಾಕ್ ಖಾಲಿ ಆದಾಗ ಇವ್ರ ಹತ್ರ ಬರ್ತಾರೆ, ಇವ್ರು ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆ್ಯಂಡ್ ಎವ್ರಿ ಕಾರ್ಡ್ ಇದ್ದು ಸೇಲ್ಸ್ ಆಟೋಮೇಟೆಡ್, ಅಂದರೆ ರಿಜಿಸ್ಟ್ರೇಷನ್ ಇರ್ಬೋದು, ಹೇಗೆ ಸಿಮ್ ಕಾರ್ಡ್ ಆಕ್ಟಿವೇಶನ್ ಆಗ್ತದೋ ಅದೇ ಥರ ಇದೂ ಆಕ್ಟಿವೇಟ್ ಆಗ್ತದೆ. ಯಾವ ಅವ ಏರಿಯಾ, ಯಾವ ಪಿನ್ ಕೋಡ್ ಇರ್ತದೆ ಅಥವಾ ಯಾವ ಎಂಪ್ಲಾಯ್ ಅವನಿಗೆ ಸೇಲ್ ಮಾಡಿದಾನೆ, ಪ್ರತಿಯೊಂದು ಡೀಟೇಲ್ ನಮ್ಮ ಹತ್ರ ಇರ್ತದೆ. ಅದರ ಪ್ರಕಾರ ಆ ಡೀಲರ್ಗೆ ಅದರ
ಯಾವ ರೀತಿ ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದಾ, ಹೇಗೆ?
ಆನ್ಲೈನಲ್ಲೂ ಮಾಡ್ಬೋದು ಅಥವಾ ನಮ್ಮ ಎಂಪ್ಲಾಯಿಗಳ ಥ್ರೂ ಕೂಡ ಪರ್ಚೇಸ್ ಮಾಡ್ಬೋದು. ethicorp.comಗೆ ಹೋದರೆ ನೀವಲ್ಲೇ ಲಾಗಿನ್ ಟು AI ಅಂತ ಇದೆ. ಸೊ ನೀವು ಅಲ್ಲಿ ಹೋಗಿ ಡೈರೆಕ್ಟಾಗಿ ವಿದೌಟ್ ಕಾರ್ಡ್ ಕೂಡ ಆಕ್ಸೆಸ್ ತಗೊಳ್ಬೋದು, ಇಮಿಡಿಯೇಟ್ ಆಕ್ಸೆಸ್ ಬೇಕು ಅಂತ ಹೇಳಿದ್ರೆ. ಆಲ್ರೆಡಿ ಒಂದು 6,000 ಜನ learners without proper marketing, just word of ಮೌತಲ್ಲಿ ನಮಗೆ ರಿಜಿಸ್ಟ್ರೇಷನ್. ಅಕ್ಟೋಬರ್ 17ಗೇನು ನಾವು ಲಾಂಚ್ ಮಾಡುವಾಗ ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಕೊಟ್ಟಿದ್ವಿ. ಅದು ಬಿಟ್ಟರೆ ಟಿಲ್ the time ಒಂದೆರಡು ಮೂರು ಇಂಟರ್ವ್ಯೂಸ್ ಆಗಿದೆ ಬಿಟ್ಟರೆ ಇದುವರೆಗೆ ಯಾವುದೇ ಮಾರ್ಕೆಟಿಂಗ್ ನಾವು ಕಂಪನಿಯಿಂದ ಪ್ರಾಪರ್ ಮಾರ್ಕೆಟಿಂಗಿಂದ ನಾವು ಮಾಡಲೇ ಇಲ್ಲ. ಸೊ ಅಷ್ಟು ಡಿಮ್ಯಾಂಡ್ ಇದೆ ಆ್ಯಂಡ್ ನೋ ಕಾಂಪಿಟೇಟರ್ಸ್ ಈ ಬಿಸ್ನೆಸ್ಸಿಗೆ.
ಫೀಡ್ಬ್ಯಾಕ್ ಹೇಗಿದೆ ಈಗ ತಗೊಂಡಿರೋರು ಕಾರ್ಡ್?
ತುಂಬ ಉತ್ತಮ. You won't believe, ಒಬ್ಬರು ನಮ್ಮ ಲರ್ನರೇ ಅವರು ಡೀಲರ್ಶಿಪ್ ತಗೊಂಡಿದ್ದಾರೆ. ಸೊ ಅದರ ಇಫೆಕ್ಟನ್ನು ನಾವು ಎಕ್ಸ್ಪ್ಲೈನ್ ಮಾಡಬೇಕು ಅಂತಿಲ್ಲ. ಅವರು ಕಲ್ತು ಇಂಥ ಕೋರ್ಸ್ ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು ಅಂತ ಅವರೇ ಡೀಲರ್ಶಿಪ್ ತಗೊಂಡು ಅವರು ಸೇಲ್ ಮಾಡಲಿಕ್ಕೆ ಇದಾಗಿದ್ದಾರೆ.
ಏನು ಕಲ್ತಿದ್ರು ಅವರು ಅದರಿಂದ?
ಅವರು ಬಿಸ್ನೆಸ್ ಕೋರ್ಸ್ ಇರಬೇಕು, ಬಿಸ್ನೆಸ್ ಪ್ರೊಫೆಷನಲ್ ಕೋರ್ಸ್ ಯಾವುದು ಸರಿಯಾಗಿ ನೆನಪಿಲ್ಲ, ಬಟ್ ಅದರಲ್ಲಿ ಯಾವುದೋ ಒಂದು ಕೋರ್ಸ್.
ಇನ್ನೊಂದು ಕ್ವಶನ್, ಕಾರ್ಡ್ ಯೂಸ್ ಮಾಡೋದು ಹೇಗೆ ಅಂತ.
ಸೊ ಈ AI card, ಇದರಲ್ಲಿ ಇದು ಡೆಮೋ ಕಾರ್ಡ್ ಆ್ಯಕ್ಚುಲಿ.
ಹ್ಮ್
ಸೊ ಈ AI ಕಾರ್ಡಲ್ಲಿ ಒಂದು ನಂಬರ್ ಇರ್ತದೆ. ಹೇಗೆ ನಿಮಗೆ ATM ಕಾರ್ಡಲ್ಲಿ ಒಂದು ನಂಬರ್ ಇರ್ತೋ ಅದೇ ಥರ ಒಂದು ನಂಬರ್ ಇರ್ತದೆ, ಹಿಂದ್ಗಡೆ ಒಂದು CVV number ಇರ್ತದೆ. ಸೊ ನೆಕ್ಸ್ಟ್ ನಾವು ಡೀಲರ್ಶಿಪ್ಪಿಗೆ ಕೊಡುವಂಥ ಕಾರ್ಡನ್ನು ಈಗ ಏನಾಗ್ತದೆ ಅಂತ ಹೇಳಿದರೆ ತುಂಬ ಟೈಮ್ ತಗೊಳ್ತಾ ಇದೆ. ಅಂದರೆ ಅವರು ಅಪ್ಲಿಕೇಶನ್ ಅಪ್ಲೈ ಮಾಡಬೇಕು, ನಂತರ ನಾವು ಮಂಗಳೂರಿಂದ ಅದನ್ನು ಅವರ ಲೊಕೇಶನ್ಗೆ ಡಿಸ್ಪ್ಯಾಚ್ ಮಾಡ್ತಾ ಇದ್ದೇವೆ. ಸೊ ಡಿಸ್ಪ್ಯಾಚ್ ಆದ ನಂತರ ಅವ್ರು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು, ನಂತರ ಯೂಸ್ ಮಾಡಬೇಕು. ಸೊ ಆ ಪ್ರೊಸೆಸನ್ನು ಝೀರೋ ಮಾಡಿ ಸ್ಟ್ರೈಟಾಗಿ ಎಂಪ್ಲಾಯಿ ಕಾರ್ಡ್ ಕೊಡ್ತಾನೆ, ಅಲ್ಲೇ ಇಮಿಡಿಯೇಟಾಗಿ ಈ ನಂಬರನ್ನು ಅವರು ಕೇಳ್ತಾರೆ ವಾಟ್ಸಪ್ಪಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಕಾರ್ಡ್ ನಂಬರ್ ಏನು, CV number ಏನು, ನಿಮ್ಮ ಮೇಲ್ ID ಏನು, ನಂತರ ಅದಕ್ಕೆ ಬೇಕಾದ ಅವರು ಪಾಸ್ವರ್ಡ್ ಕೊಟ್ಕೊಂಡು ಅಲ್ಲೇ ಅವರು ಆ್ಯಕ್ಟಿವೇಟ್ ಮಾಡ್ಕೊಳ್ಬೋದು. ಆ್ಯಕ್ಟಿವೇಟ್ ಮಾಡ್ಕೊಂಡು ಇಮಿಡಿಯೇಟಾಗಿ ಅವರು ಪೋರ್ಟಲ್ ಆಕ್ಸೆಸ್ ಮಾಡಿ ಯೂಸ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇನ್ ಶಾರ್ಟ್ ಟೈಮಲ್ಲಿ ನಾವು ಮೊಬೈಲ್ ಅಪ್ಲಿಕೇಶನ್ ಕೂಡ ಬಿಡ್ತಾ ಇದ್ದೇವೆ. ಸೊ that ಅವರು ಇವನ್ ಕೆಲವು ಕಡೆ ಇಂಟರ್ನೆಟ್ ಇರೋದಿಲ್ಲ ಅಥವಾ ಕೆಲವು ಕಡೆ ಸರಿಯಾದ ಸಿಗ್ನಲ್ ಇರೋದಿಲ್ಲ, ಅದಕ್ಕೆಲ್ಲ ಆ ಸಮಸ್ಯೆಯನ್ನು ಸರಿ ಮಾಡಲಿಕ್ಕೆ ನಾವು ಆ ಮೊಬೈಲ್ ಅಪ್ಲಿಕೇಶನ್ ಕೂಡ ಆಲ್ಮೋಸ್ಟ್ ಆಗಿದೆ, ಜಸ್ಟ್ ಟೆಸ್ಟಿಂಗಲ್ಲಿದೆ. ಸೊ ಅದನ್ನು ಮೇ ಎಂಡ್ ಅಥವಾ ಜೂನ್ ಫಸ್ಟಲ್ಲಿ ನಾವು ಅದನ್ನು ಲಾಂಚ್ ಮಾಡ್ತೀವಿ. ಸೊ that ಇಲ್ಲ, ಇವನ್ ಈಗಲೂ ಮೊಬೈಲಲ್ಲಿ ಕೂತ್ಕೊಂಡು ನೋಡ್ಬೋದು, ಬಟ್ ಇನ್ನೂ ಎಫಿಷಿಯೆಂಟ್ ಆಗಿ ನೋಡಲಿಕ್ಕೆ ನಾವು ಅದನ್ನು ಲಾಂಚ್.
so ಅವ್ರು ಮೊಬೈಲಲ್ಲೇ ಕೂತ್ಕೊಂಡು ಎಲ್ಲ ನೋಡ್ಕೋಬೋದು. ಸೊ ಈ ಕಾರ್ಡ್ ಆ್ಯಕ್ಚುಲಿ ಫಿಸಿಕಲಿ ಯೂಸ್ ಮಾಡಬೇಕು ಅಂತ ಏನಿಲ್ವಾ, ಹೇಗೆ ಅಂತ?
ಡೈಲಿ ಯೂಸ್ ಮಾಡಬೇಕು ಅಂತಿಲ್ಲ, ಆಕ್ಸೆಸ್ ಮಾಡ್ಲಿಕ್ಕೆ ಮಾತ್ರ.
ಲಾಗಿನ್ ಆದರೆ ಆಯಿತು.
ಹೌದು.
ಓಕೆ,
ಅದರ ನಂತರ ಅವರಿಗೆ ಏನು ಈಗ ಸ್ಟೂಡೆಂಟ್ಗಾದರೆ ಸ್ಕಾಲರ್ಶಿಪ್ ಬೆನಿಫಿಟ್ಸನ್ನು ಕೊಡ್ತೇವೆ, ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇರೋವರಿಗೆ. ನಂತರ ಪರ್ಚೇಸ್ ಮಾಡಿದವರಿಗೆ, ನಂತರ ಅಂದರೆ ಕೋರ್ಸ್ ಮಾಡಿದವರಿಗೆ, ಅದರ ನಂತರ ಯಾರು ಈಗ
ಪರ್ಚೇಸ್ ಮಾಡಿದವರಿಗೆ. ಅದು ನಿಮಗೆ ಹೇಗೆ ಗೊತ್ತಾಗುತ್ತೆ ಇವ್ರು ಕೋರ್ಸ್ ಕಂಪ್ಲೀಟ್ ಮಾಡಿದಾರಾ ಇಲ್ವಾ ಅಂತ?
ಅದೆಲ್ಲ ಲೈವ್ ಡೇಟಾಸ್ ಇರ್ತದೆ.
ಓಕೆ.
ಅಂದರೆ ಅವರು ಕೋರ್ಸ್ ಮಾಡ್ತಾ ಇದ್ದಾರಾ, ಎಕ್ಸಾಮ್ ಅಟೆಂಡ್, ಅಲ್ಲಿ ಕ್ವಿಜ್ ಅಟೆಂಡ್ ಆಗ್ತಾ ಇದ್ದಾರಾ, ಅದು ಅಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ ಅವರಿಗೂ ಕಾಣ್ತದೆ.
ಹ್ಞೂ
ಅಥವಾ ಅವ್ರಿಗೇನಾದರೂ ಡೌಟ್ ಬಂದರೆ ಅವರಲ್ಲೇ ಕ್ವಶನ್ ಕೂಡ ಕೇಳ್ಬೋದು. ಈಗ ಕೆಲವರಿಗೆ ಕ್ಲಾಸ್ ಮಾಡ್ತಾ ಇರಬೇಕಾದ್ರೆ ಡೌಟ್ಸ್ ಬರುತ್ತೆ, ಒಂದಷ್ಟು ಸ್ಟೂಡೆಂಟ್ಸ್ ಅಲ್ಲಿ ಡಿಸ್ಕಷನ್ಸ್ ಮಾಡಿದ್ದು ಇರ್ತದೆ. ಹೇಗೆ ನೀವು ಗೂಗಲಲ್ಲಿ ರಿವ್ಯೂ ಅನ್ನು ಲೈವ್ ಆಗಿ ನೋಡ್ತಿರೋ, ಇಲ್ಲೂ ಅದೇ ಥರ ಡಿಸ್ಕಷನ್ಸ್ ಕೇಳ್ತಾರೆ. ಕೆಲವರು ಕನ್ನಡದಲ್ಲಿ ಏನು ನೋಟ್ಸ್ ಸರಿಯಾಗಿ ಅರ್ಥ ಆಗದೇ ಇರುವವರು ಇರ್ತಾರೆ, ಅದನ್ನು ವಾಪಸ್ ಕೇಳ್ತಾರೆ. ಕೆಲವೊಂದು ಟೆಕ್ನಿಕಲ್ ಟರ್ಮ್ ಕನ್ನಡದಲ್ಲಿ ಇದ್ದದ್ದು ಅರ್ಥ ಆಗೋದಿಲ್ಲ, ಸೊ ಅಂಥದ್ದನ್ನೆಲ್ಲ ವಾಪಸ್ ಕೇಳ್ತಾರೆ.
ಹ್ಞೂ ಸ್ಟೂಡೆಂಟ್ಸ್ ಅವರಿಗೆ ಈಗ ಸಿಲೆಬಸ್, ಸ್ಕೂಲ್ ಸಿಲೆಬಸ್ ಇದ್ದದ ಡೌಟನ್ನು ಕ್ಲಾರಿಫೈ ಮಾಡ್ಕೋಬೋದಾ ಹೇಗೆ?
ಇದಂದ್ರೆ ಏನು AI use ಮಾಡ್ಕೊಂಡು ಅವರು anything they can do.
ಹ್ಞೂ
Even competitive exam ಅಟೆಂಡೀಸ್ಗೆ ಏನಾಗ್ತದೆ, ಈಗ ನಾವೆಲ್ಲ ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ ಒಂದು 3 ವರ್ಷದ್ದು ಕ್ವಶನ್ ಪೇಪರನ್ನು ರೆಫರ್ ಮಾಡಿಕೊಂಡು ಅಟೆಂಡ್ ಮಾಡುವಂಥದ್ದು. ಬಟ್ ಇಲ್ಲಿ ಅವರಿಗೆ ಲೈವ್ ಆಗಿ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅಥವಾ ಇನ್ನೂ ಟಫ್ ಆಗಿ ಅವರಿಗೆ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿಕೊಂಡು ಅವರಿಗೆ ಆನ್ಸರ್ ಮಾಡ್ಕೊಂಡು ಯಾವ ಏರಿಯಾದಲ್ಲಿ ಅವರು ವೀಕ್ ಇದ್ದಾರೆ, ಯಾವ ಏರಿಯಾದಲ್ಲಿ ಸ್ಟ್ರಾಂಗ್ ಇದ್ದಾರೆ, ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಸಹ ಅವರು ಇಲ್ಲಿ ಕಲೀಲಿಕ್ಕೆ ಆಪ್ಷನ್ ಇದೆ.
ಓಕೆ, ಸೊ ಅದು ಕೂಡ ಇದರಲ್ಲೇ ಇರುತ್ತೆ ಹೇಗೆ?
ಎಲ್ಲನೂ ಇದೆ. ಎಲ್ಲದಕ್ಕೂ ನಿಮಗೆ ಆಕ್ಸೆಸ್ ಮಾಡುವಂಥ ಟೂಲ್ ಇದೆ, ಇದೊಂದೇ ಆಗಿರ್ತದೆ. ಅವರಿಗೆ ಹೊಸ್ತು ಇನ್ನೊಂದು ಕಾರ್ಡ್ ಮಾಡಬೇಕು ಅಥವಾ ಪ್ರತಿ ತಿಂಗಳು ರೀಚಾರ್ಜ್ ಮಾಡಬೇಕು, ವರ್ಷಕ್ಕೆ ರೀಚಾರ್ಜ್ ಮಾಡಬೇಕು, ಏನಿಲ್ಲ. ಒಂದು ಸೆಗ್ಮೆಂಟಿಗೆ ₹499. ಅವರೀಗ ಸ್ಟೂಡೆಂಟ್ ಕಲ್ತರು, ಇನ್ನು ಪ್ರೊಫೆಷನಲ್ ಕಲಿಬೇಕು, ಆಗ ಒಂದು ₹499 ಪೇ ಮಾಡಬೇಕು. ಒಂದು ಸೆಗ್ಮೆಂಟಿಗೆ ಫ್ರೀ ಆಗಿ ಸಿಗುತ್ತೆ.
ಸೊ www.yaticorp.com ಅನ್ನುವಂಥ ವೆಬ್ಸೈಟು.
.com.
ಸೊ ಇದಕ್ಕೆ ನೀವು ಲಾಗಿನ್ ಆದರೆ ನೀವೇ ಅಲ್ಲಿ ರಿಜಿಸ್ಟರ್ ಕೂಡ ಮಾಡ್ಕೋಬಹುದು.
ರಿಜಿಸ್ಟರ್ ಮಾಡಲಿಕ್ಕೆ ವಾಟ್ಸಪ್ ನಂಬರ್ ಇದೆ. ಸೊ 9535440195 ಅಂತ. ಈ ನಂಬರ್ಗೆ ಹಾಯ್ ಅಂತ ವಾಟ್ಸಪ್ ಮಾಡಿದರೆ ಅಲ್ಲೇ ಅದು ಕೇಳ್ತಾ ಹೋಗ್ತದೆ, ನಿಮ್ಮ ಹೆಸರೇನು ಅಥವಾ ಯಾವ ಕೋರ್ಸ್ ಬೇಕು ಅಂತ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಎಲ್ಲ ಲ್ಯಾಂಗ್ವೇಜ್.
ಇಂಗ್ಲಿಷ್, ಕನ್ನಡ ಎರಡಲ್ಲೂ ಕೂಡ ಲಭ್ಯ ಇದೆ.